ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದರಿ? ಆರಾಮದರಿ? ಬರ್ರಿ ಇವತ್ತು ಜೋಳದ ಹಿಟ್ಟು ತೊಗೊಂಡ್ರಿ ತಾಲಿಪಟ್ಟಿ ಮಾಡೋಣ್ರಿ. ಹೆಂಗೆ ಮಾಡೋದು ಅನ್ನೋದ ತೋರಿಸ್ತೇನೆ ರೀ. ಒಂದು ಬಟ್ಲು ಆಗುವಷ್ಟು ಜೋಳದ ಹಿಟ್ಟು ತೊಗೋಬೇಕ್ರಿ. ಮತ್ತು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಕಡ್ಲೆ ಹಿಟ್ಟು ತೊಗೋಬೇಕ್ರಿ ಅದಕ್ಕೆ. ಮತ್ತು ಎಳ್ಳು ತೊಗೋಬೇಕ್ರಿ. ಆಮೇಲೆ ಒಂದು ಸ್ವಲ್ಪ ಸಣ್ಣ ಕಟ್ ಮಾಡಿ ಇಟ್ಕೊಂಡು ಉಳ್ಳಾಗಡ್ಡಿ ತೊಗೋಬೇಕ್ರಿ. ಉಳ್ಳಾಗಡ್ಡಿ ಆಪ್ಷನಲ್ ಐತ್ರಿ, ಬೇಕಾದ್ರೆ ಹಾಕ್ರಿ, ಬೇಡಾದ್ರೆ ಬಿಡ್ರಿ. ಮತ್ತು ಕೊತ್ತಂಬರಿ ತೊಳೆದಿಟ್ಟಿದ್ದು ಕೊತ್ತಂಬರಿ ತೊಗೋಬೇಕ್ರಿ. ಸ್ವಚ್ಛಂಗೆ ತೊಳೆದಿಟ್ಟಿದ್ದ ಕೊತ್ತಂಬರಿ ತೊಗೋಬೇಕ್ರಿ. ಇನ್ನು ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡ್ಕೋಬೇಕ್ರಿ. ಅರಿಶಿನ ಹಾಕೋಬೇಕು, ಆಮೇಲೆ ಉಪ್ಪು ಹಾಕೋಬೇಕ್ರಿ. ಇಲ್ಲಿ ಮಸಾಲೆ ಖಾರ ಯೂಸ್ ಮಾಡೋರು ಮಸಾಲೆ ಖಾರ ಯೂಸ್ ಮಾಡಿರಿ, ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡೋರು ಹಸಿಮೆಣ್ಸಿನ್ಕಾಯಿ. ನಾ ಮಸಾಲೆ ಖಾರ ಯೂಸ್ ಮಾಡೇನಿ ರೀ. ಮತ್ತು ಮಸಾಲೆ ಖಾರ ಆದ್ಬಕ ಇದ್ರಾಗ ಮಿಕ್ಸ್ ಮಸಾಲೆ ಮಾಡ್ಕೊಳಕ್ಕೆ ಏನೇನು ಬೇಕು ನೋಡೋಣ ಬರ್ರಿ. ಒಂದು ಮಿಕ್ಸರ್ ಬೌಲ್ನಾಗ ರೀ ಕರಿಬೇವು ತೊಗೋರಿ, 7ರಿಂದ 8 ಬೆಳ್ಳುಳ್ಳಿ ತೊಗೋರಿ, ಆಮೇಲೆ ಒಂದು ಸ್ವಲ್ಪ ಜೀರಿಗೆ ತೊಗೋರಿ. ಇದನ್ನೆಲ್ಲ ಸಣ್ಣ ಮಾಡ್ಕೊಂಬರ್ರಿ ಮಿಕ್ಸರ್. ನೋಡಿರಿ, ಇದು ಮಸಾಲೆ ಸಣ್ಣ ಮಾಡ್ಕೊಂಡಿದ್ದಲ್ರಿ ಮಿಕ್ಸರ್ನಾಗ, ಅದನ್ನು ಹಾಕೋಬೇಕ್ರಿ. ಕರಿಬೇವು ಶರೀರಕ್ಕೆ ಭಾಳ ಒಳ್ಳೇದನ ಅಂತಲ್ರಿ. ಇಂಥದ್ರಾಗ ಏನೂ ಗೊತ್ತಾಗಂಗಿಲ್ಲ ರೀ, ಮಿಕ್ಸ್ ಮಾಡಿ ಕರಿಬೇವು ಹಾಕ್ಯಾರೋ ಇಲ್ಲ ಅನ್ನೋದು ಗೊತ್ತಾಗಂಗಿಲ್ಲ ರೀ. ಒಂದು ಸ್ವಲ್ಪ ಆದಷ್ಟು ಹೆಚ್ಚು ಹಾಕೊಂಡ್ರೆ ಟೇಸ್ಟ್ ಚಲೋ ಕೊಡ್ತೈತೆ ರೀ. ಈಗ ಬರ್ರಿ, ಇದನ್ನೆಲ್ಲ ಚೆಂದಂಗಿ ನಾದ್ಕೊಂಡು ರೊಟ್ಟಿ ಹಿಟ್ಟು ನಾದ್ಕೋತೀವಲ್ಲ ಹಂಗೆ ನಾದ್ಕೋಬೇಕ್ರಿ. ನೋಡ್ರಿ, ಹೀಗೆಲ್ಲ ನಾದ್ಕೋಬೇಕ್ರಿ. ಈಗ ಚಳಿಗಾಲದಿಂದಾಗ ರೀ ಎಲ್ಲರೂ ರೊಟ್ಟಿ ತಿನ್ನಕ್ಕೆ ಬೇಸರ ಮಾಡ್ಕೋತಾರೆ ರೀ. ಇದೆಲ್ಲನೂ ಮನ್ಯಾಗ ಸಿಗುವಂಥ ಸಾಮಾನು ಐತ್ರಿ. ಇದು ರೊಟ್ಟಿ ಏನು ಮಾಡ್ತಿರಲ್ಲ, ಈಗಂತೂ ಕೊತ್ತಂಬರಿ ಅಂತೂ ಮಾರ್ಕೆಟ್ನಾಗ ಇದನ್ನ ಐತ್ರಿ. ಎಲ್ಲನೂ ಹಿಂಗೆ ನಾದ್ಕೋಬೇಕ್ರಿ ಚೆನ್ನಾಗಿ ಒಂದು ಜೀವ ನಾದ್ಕೊಂಡ. ಇನ್ನು ನೋಡ್ರಿ, ಬನಾನ ಲೀಫ್ ಎಲ್ಲಾರ ಕಡೆ ಸಿಗಂಗಿಲ್ಲ ರೀ. ಅದಕ್ಕೆ ಅರಿವಿ ಮೇಲೆ ಬಿಡ್ತಾರೆ ಸರ್. ಅರಿವಿ ಅಂತೂ ಎಲ್ಲಾರ ಮನ್ಯಾಗ ಅವೈಲೇಬಲ್ ಇರ್ತಾವೆ ರೀ. ಹಿಂಗೆ ನೀರು ಹಚ್ಕೊಂಡು ಹಿಂಗೆ ಪಟ್ ತಟ್ಕೋಬೇಕ್ರಿ ಎಲ್ಲ. ಹಿಂಗೆ ತಟ್ಕೊಂಡು ಒಂದೊಂದು ಎಲ್ಲನೂ ತಟ್ಕೋಬೇಕ್ರಿ. ಇನ್ನು ಹೆಂಗೆ ಹಾಕೋದನ್ನು ತೋರಿಸ್ತಾನೆ ರೀ. ಫಸ್ಟ್ ಹಿಂಗೆ ಆಯಿಲ್ ಹಾಕೋಬೇಕ್ರಿ. ಆಯಿಲ್ ಹಾಕೊಂಡಾದ್ಬೇಕ ಇದೇನು ರೊಟ್ಟಿ ಬಡದಿರ್ತೀವಲ್ಲ ಇದನ್ನು ಇದ್ರ ಮ್ಯಾಗ ಹಾಕೋಬೇಕು. ಹಿಂಗೆ ಈಸಿಯಾಗಿ ಹೊಂಟತ್ರಿ, ಇಲ್ಲೇನು ಇದ್ರಾಗಿಲ್ಲ, ಹಿಂಗೆ ಮಾಡ್ಬೇಕು. ಒಂದು 2 ನಿಮಿಷ ಮುಚ್ಕೊಂಡು ನೋಡ್ರಿ. ಈಗ ಮ್ಯಾಗಿನ ತೆಗ್ದೇನ್ರಿ, ಹಿಂಗಾಗೈತಿ. ಈಗ ಈ ಸೈಡ್ ಇದು ಸೈಡ ಆಯಿಲ್ ಹಚ್ಚಿ ಹಿಂಗೆ ಬೇಕು.
ನೋಡಿರಿ, ಫೈನಲ್ ಆಗಿ ತಾಲಿಪಟ್ಟಿ ರೆಡಿ ಆಗ್ಯಾವ್ರಿ. ಹಿಂಗೆ ಆಗ್ತಾವೆ ನೋಡ್ರಿ. ನೋಡಿರಿ, ಕ್ರಿಸ್ಪಿ ತಾಲಿಪಟ್ಟಿ ರೆಡಿ ಆಗ್ಯಾವ್ರಿ ಕೊತ್ತಂಬರಿವ. ಇದು ಜೋಟ ಮೊಸರ ಶೇಂಗಾ ಚಟ್ನಿ ತಿಂದ್ರೆ ಮಸ್ತ್ ಹತ್ತತ್ರಿ. ನೀವು ಮಾಡಿ ಟ್ರೈ ನೋಡಿರಿ ಒಂದು ಮನ್ಯಾಗ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.